ನಮಸ್ತೆ, ನೀವು ನೋಡ್ತಾ ಇದ್ರ Halli Haida YouTube channel. ಆತ್ಮೀಯ ರೈತ ಬಾಂಧವರು, pm Kisan ಯೋಜನೆಯ 20ನೇ ಕಂತಿನ 2,000 ರೂಪಾಯಿಗಳಿಗಾಗಿ ಬಹಳ ದಿನಗಳಿಂದ ಕಾತರದಿಂದ ಕಾಯುತ್ತಿರುವಿರಿ. pm Kisan ಯೋಜನೆಯ 20ನೇ ಕಂತಿನ ಹಣ ಜೂನ್ ತಿಂಗಳಲ್ಲಿ ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗ್ಬೇಕಾಗಿತ್ತು. ಆದ್ರೆ ಕೆಲವೊಂದಿಷ್ಟು ತಾಂತ್ರಿಕ ಕಾರಣಗಳಿಂದಾಗಿರ್ಬೋದು, ಕೆಲವೊಂದಿಷ್ಟು ಸಮಯಾವಕಾಶದ ಅಭಾವದಿಂದ ಆಗಿರ್ಬೋದು, pm Kisan ಯೋಜನೆಯ 20ನೇ ಕಂತಿನ 2,000 ರೂಪಾಯಿಗಳು ಜೂನ್ ತಿಂಗಳಲ್ಲಿ ಬಿಡುಗಡೆಯಾಗುವುದು ವಿಳಂಬವಾಯಿತು. ಆದ್ರಿಂದ ಜುಲೈ ತಿಂಗಳಲ್ಲಿ ಬಿಡುಗಡೆ ಮಾಡುವುದು ಬಹುತೇಕ ಖಚಿತ ಅಂತ ಹೇಳಿ ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ ನಲ್ಲಿ ನಾನು ವಿಡಿಯೋ ಮಾಡಿ ಕೂಡ ಅಪ್ಡೇಟ್ ಮಾಡಿದ್ದೆ. ಅದರಂತೆ ಜುಲೈ 18ರಂದು ಅಥವಾ ಜುಲೈ 19ರಂದು pm Kisan ಯೋಜನೆಯ 20ನೇ ಕಂತಿನ ಹಣ ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗುತ್ತೆ ಅಂತ ಹೇಳಿ ಹಿಂದಿನ ಒಂದು ವಿಡಿಯೋದಲ್ಲಿ ಕೂಡ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಅದರಂತೆ ಈಗ pm Kisan ಯೋಜನೆಯ 20ನೇ ಕಂತಿನ ಹಣದ ಬಗ್ಗೆ ಯಾವ ಸಮಯದಂದು pm Kisan ಯೋಜನೆ ಹಣ ರೈತರ ಖಾತೆಗೆ ಜಮಾ ಆಗುತ್ತೆ ಎಂಬುದರ ಬಗ್ಗೆ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡ್ರಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ರೈತ ಬಾಂಧವರು ನಮ್ಮ ಯೂಟ್ಯೂಬ್ ಚಾನೆಲ್ ನ ವೀಕ್ಷಣೆ ಮಾಡ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರಿಗೂ ಕೂಡ ಆದಷ್ಟು ಬೇಗನೆ ಶೇರ್ ಮಾಡ್ರಿ. pm Kisan ಯೋಜನೆ ಅಡಿಯಲ್ಲಿ ವಾರ್ಷಿಕವಾಗಿ ಅಂದ್ರೆ ಪ್ರತಿ ವರ್ಷಕ್ಕೆ 6,000 ರೂಪಾಯಿಗಳನ್ನ ಮೂರು ಕಂತುಗಳಲ್ಲಿ ಪ್ರತಿ ರೈತರ ಖಾತೆಗೆ 2-2 ಸಾವಿರ ರೂಪಾಯಿಗಳನ್ನ ಜಮಾ ಮಾಡಲಾಗ್ತಾ ಇದೆ. ಅದರಂತೆ ಈ ಬಾರಿಯೂ ಕೂಡ pm Kisan ಯೋಜನೆಯ 20ನೇ ಕಂತಿನ 2,000 ರೂಪಾಯಿಗಳನ್ನ ಈಗಾಗಲೇ ಬಿಡುಗಡೆ ಮಾಡಬೇಕಾಗಿತ್ತು. ಅಂದ್ರೆ ಜೂನ್ ತಿಂಗಳಲ್ಲಿ ಅವರು ಬಿಡುಗಡೆ ಮಾಡಬೇಕಾಗಿತ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಏಪ್ರಿಲ್ ನಿಂದ ಜುಲೈ ವರೆಗೆ 4 ತಿಂಗಳ ಅವಧಿ ಒಳಗಾಗಿ ಅವರು ಪ್ರತಿ ವರ್ಷವೂ ಜೂನ್ ತಿಂಗಳಲ್ಲಿ pm Kisan ಯೋಜನೆಯ ಹಣವನ್ನ ಪ್ರತಿ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ರು. ಈ ವರ್ಷವೂ ಕೂಡ ಜೂನ್ ನಲ್ಲಿ ಬಿಡುಗಡೆ ಮಾಡುವಂತಹ ನಿರೀಕ್ಷೆ ಬಹಳಷ್ಟಿತ್ತು. ಆದ್ರೂ ಕೂಡ ಅವರು ಮತ್ತೆ ಅದನ್ನ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಮಾಡಲಾರದೆ ಜುಲೈ ತಿಂಗಳವರೆಗೂ ಕೂಡ ತೆಗೆದುಕೊಂಡು ಬಂದ್ರು. ಈಗ ಜುಲೈ 18 ಇಂದು pm Kisan ಯೋಜನೆ ಹಣ ಬಿಡುಗಡೆ ಆಗುತ್ತಾ ಇಲ್ವಾ ಅಂತೇಳಿ ಅನೇಕ ಜನ ರೈತರಲ್ಲಿ ಗೊಂದಲಗಳು ಉಂಟಾಗ್ತಾ ಇದೆ. ಅದ್ರ ಕುರಿತು ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ pm Kisan ಅವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಕೂಡ ಅವರು ಅಪ್ಡೇಟ್ ಮಾಡಿದ್ದಾರೆ. ಏನಂದ್ರೆ "The 20th installment of PM Kisan will be released soon" ಅಂತೇಳಿ ನೋಡ್ಬೋದು. ಜುಲೈ 15, 2025ರಂದು pm Kisan ಯೋಜನೆಯ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ pm Kisan ರವರ ಅಫಿಷಿಯಲ್ ವೆಬ್ಸೈಟ್ ಅಲ್ಲಿ ಕೂಡ, ಅಂದ್ರೆ ಟ್ವಿಟರ್ ಖಾತೆಯಲ್ಲಿ ಕೂಡ ಅಪ್ಡೇಟ್ ಮಾಡಿದ್ದಾರೆ. 20ನೇ ಕಂತನ ಈ ಸದ್ಯದಲ್ಲೇ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಾಗುವುದು ಅಂತೇಳಿ. ಅದರಂತೆ ಇಲ್ಲಿ pm Kisan ಅವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಗಳನ್ನ ಮಾಡಿಲ್ಲ. 20ನೇ ಕಂತನ ಈ ದಿನಾಂಕದಂದ ನಿಮ್ಗ ನಿಮ್ಮ ಖಾತೆಗಳಿಗೆ ಜಮಾ ಮಾಡಲಾಗುವುದು ಅಂತೇಳಿ. ಕೆಲವೊಂದಿಷ್ಟು ಮಾಧ್ಯಮಗಳ ವರದಿ ಪ್ರಕಾರ pm Kisan ಯೋಜನೆಯ 20ನೇ ಕಂತನ್ನ ಶ್ರೀಮಾನ್ಯ ನರೇಂದ್ರ ಮೋದಿಜಿ ಅವರು ಬಿಹಾರ ರಾಜ್ಯದಂತ ಬಿಡುಗಡೆ ಮಾಡಬಹುದು ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಡೇಟ್ ಅನ್ನ ಅನೌನ್ಸ್ಮೆಂಟ್ ಮಾಡಿಲ್ಲ, ಆದ್ರೂ ಬಿಡುಗಡೆ ಮಾಡಬಹುದು ಅಂತ ಹೇಳಿದಾರೆ. ಇವತ್ತು ಅಥವಾ ನಾಳೆ ಅಂದ್ರೆ ಜುಲೈ 18, 19ರಂದು ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ಬಿಹಾರ ರಾಜ್ಯದ ಮೋತಿಹಾರಿಗೆ ಭೇಟಿ ನೀಡ್ತಾರ. ಆ ಸಮಯದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 20ನೇ ಕಂತನ್ನ ಬಿಡುಗಡೆ ಮಾಡುವ ನಿರೀಕ್ಷೆ ಇದೆ ಎನ್ನಲಾಗುತ್ತಿದೆ ಅಂತ ಹೇಳಿದಾರೆ. ಇಂದು ಅಥವಾ ನಾಳೆ pm Kisan ಯೋಜನೆ ಹಣ ಜಮಾ ಆಗ್ಬೋದು ಅಂತ ಹೇಳಿ ಅವರು ಕೆಲವೊಂದಿಷ್ಟು ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದೈತಿ.
ಅದನ್ನ 20ನೇ ಕಂತನ್ನ ಬಿಡುಗಡೆ ಮಾಡ್ತಾರಾ ಇಲ್ವಾ ಅಂತೇಳಿ ಎಲ್ಲಾ ರೈತರು ಕಾದು ನೋಡ್ಬೇಕಾಗಿರುತ್ತೆ. ಇದು pm Kisan ಯೋಜನೆಗೆ ಸಂಬಂಧಪಟ್ಟಂತೆ ಪ್ರಮುಖವಾದಂತ ಅಪ್ಡೇಟ್ ಆಗಿರುತ್ತೆ. ಈಗ ಆಲ್ರೆಡಿ PFMS portal ಅಲ್ಲಿ ಕೂಡ ನಾವೆಲ್ಲರೂ ಕೂಡ ನಿಮ್ಮ ನಿಮ್ಮ ಸ್ಟೇಟಸ್ ಗಳನ್ನ ಚೆಕ್ ಮಾಡ್ಕೊಂಡಾಗ ಅಲ್ಲಿಯೂ ಕೂಡ ಎಲ್ರಿಗೂ ಕೂಡ ಅಪ್ಡೇಟ್ ಆಗಿದೆ. ಅಲ್ಲಿ ಅಪ್ಡೇಟ್ ಆಗಿ ಕೇವಲ 2-3 ದಿನಗಳ ಒಳಗಾಗಿ pm Kisan ಯೋಜನೆ ಹಣವನ್ನ ಪ್ರತಿ ಬಾರಿಯೂ ಕೂಡ ರೈತರ ಖಾತೆಗೆ ಜಮಾ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಒಂದು ತಿಂಗಳಾಯ್ತು pm Kisan ಯೋಜನೆಯ ಹಣ ಅಲ್ಲಿ ಅಪ್ಡೇಟ್ ಆಗಿ. ಅಂದ್ರೆ ಇಲ್ಲಿ ತೋರಿಸ್ತೀನಿ, ಲೈವ್ ಪ್ರೂಫ್ ಕೂಡ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಇಲ್ಲಿ ನೀವು ಕೂಡ ಈ ವೆಬ್ಸೈಟ್ ಅಲ್ಲಿ ಚೆಕ್ ಮಾಡ್ಕೋಬಹುದು. ಈ ವೆಬ್ಸೈಟ್ ಲಿಂಕ್ ಅನ್ನ ಬೇಕಾದ್ರೆ ಇದೇ ವಿಡಿಯೋ ಕೊಟ್ಟಿರ್ತಾನು, ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕೆಟಗರಿ pm Kisan ಅಂತ ಹೇಳಿ ನೀವು ಪ್ರತಿಯೊಬ್ಬರು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇದು ಪೇಮೆಂಟ್ ಇದ್ದಲ್ಲಿ ಪೇಮೆಂಟ್ ಅಂತಾನೆ ಇಲ್ಲಿ ನಿಮ್ಮ pm Kisan ಯೋಜನೆಯ ಅಪ್ಲಿಕೇಶನ್ ಐಡಿನ ಇಲ್ಲಿ ನೀವು ಪ್ರತಿಯೊಬ್ರು ಕೂಡ ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ಪ್ರತಿಯೊಬ್ರು ಕೂಡ pm Kisan ಯೋಜನೆಯ ಅಪ್ಲಿಕೇಶನ್ ಐಡಿನ ನೀವು ಪ್ರತಿಯೊಬ್ರು ಕೂಡ ಎಂಟ್ರಿ ಮಾಡ್ಕೊಳ್ಳಿ. ಇಲ್ಲಿ ಲೈವ್ ಪ್ರೂಫ್ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಪ್ರತಿ ಬಾರಿಯೂ ಕೂಡ ಇಲ್ಲಿ PFMS ಗೆ ಹಣವನ್ನ ವರ್ಗಾವಣೆ ಮಾಡಿದ ತಕ್ಷಣ 2 ಅಥವಾ 3 ದಿನಗಳ ಒಳಗಾಗಿ pm Kisan ಯೋಜನೆ ಹಣ ಪ್ರತಿ ರೈತರ ಖಾತೆಗೆ ಕೂಡ ಜಮಾ ಆಗಿತ್ತು. ಪ್ರತಿ ಬಾರಿಯೂ ಇದೇ ರೀತಿಯಾಗಿ ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗುವುದು ಬಹುತೇಕ ಖಚಿತ ಅಂತ ಹೇಳಿ ತಿಳ್ಕೊಂಡು ಹಿಂದಿನ ಅನೇಕ ವಿಡಿಯೋಗಳಲ್ಲಿ ಕೂಡ ನಾನು ಹೇಳಿದ್ದೀನಿ, pm Kisan ಯೋಜನೆಯ ಹಣ ಸದ್ಯದಲ್ಲೇ ಬರುತ್ತೆ ಅಂತ ಹೇಳಿ. ಇವತ್ತು ಅಥವಾ ನಾಳೆ ಬರಬಹುದು ಅಂತ ಹೇಳಿ ಕೆಲವೊಂದಿಷ್ಟು ಮಾಧ್ಯಮಗಳ ವರದಿ ಪ್ರಕಾರ ತಿಳಿದು ಬಂದಿರುತ್ತೆ. ಆದ್ರೆ ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಸ್ಪಷ್ಟವಾದಂತಹ ಕ್ಲಾರಿಟಿಯನ್ನ ಅಥವಾ ಸ್ಪಷ್ಟವಾದಂತಹ ಅಪ್ಡೇಟ್ ಅನ್ನ pm Kisan ರವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಅವರು ಮಾಹಿತಿಯನ್ನ ನೀಡಿರುವುದಿಲ್ಲ. ಆದ್ರಿಂದ ಇಲ್ಲಿ ನೋಡಬಹುದು, ಈಗಾಗಲೇ pm Kisan ಯೋಜನೆಯ 2,000 ರೂಪಾಯಿ ಅಮೌಂಟ್ ಇಲ್ಲಿ ನೋಡಬಹುದು, ಜೂನ್ 19, 2025ರಂದ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ನಾಳೆಗೆ ಒಂದು ತಿಂಗಳಾಯ್ತು ಅಪ್ರೂವಡ್ ಆಗಿ. ಇಲ್ಲಿ ನೋಡಬಹುದು, ಜೂನ್ ಅಪ್ರೂವಲ್ ವ್ಯಾಲಿಡೇಟ್ ಕೂಡ ಎಸ್ ಆಗಿದೆ. ಫಂಡ್ ಏಜೆನ್ಸಿ ಮೂಲಕ ಫಂಡ್ ರಿಲೀಸ್ ಮಾಡಿರೋ ಡೇಟ್ ಕೂಡ ಕಾಣ್ತಾ ಇರಬಹುದು, 19 ಜೂನ್ 2025ರಂದ. ಬ್ಯಾಂಕ್ ಕೂಡ ಅಮೌಂಟ್ ರಿಸೀವ್ ಆಗಿರುವುದು ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಬ್ಯಾಂಕ್ ಕೂಡ ಅಮೌಂಟ್ ರಿಸೀವ್ ಆಗಿರುವುದು ಜೂನ್ 24, 2025ರಂದ ಅಮೌಂಟ್ ಕೂಡ ರಿಸೀವ್ ಆಗಿದೆ. ಅದೇ ರೀತಿಯಾಗಿ ಇಲ್ಲಿ ಫಂಡ್ ಅನ್ನ ರಿಲೀಸ್ ಮಾಡಿರುವಂತ ಡೇಟ್ ಕೂಡ ಕಾಣ್ತಾ ಇರಬಹುದು, ನೋಡಬಹುದು, ಜೂನ್ 19, 2025ರಂದ ಫಂಡ್ ಅನ್ನು ಕೂಡ ಸ್ಯಾಂಕ್ಷನ್ ಮಾಡಿದ್ದಾರೆ. ಇದು ಪ್ರತಿಯೊಬ್ಬರಿಗೂ ನೋಡ್ಲೇಬೇಕಾದಂತ ವಿಷಯ. ಆದ್ರೆ ಅಮೌಂಟ್ ಇದುವರೆಗೂ ಕೂಡ ಕ್ರೆಡಿಟ್ ಆಗಿಲ್ಲ. ಇಲ್ಲಿ ಹಿಂದಿನ ಅನೇಕ ನೋಡ್ಬೋದು, ಹಿಂದಿನ ಅನೇಕ ಏನ್ pm Kisan ಯೋಜನೆ ಹಣವನ್ನ ಬಿಡುಗಡೆ ಮಾಡಿದ್ರು 16ನೇ ಕಂತದ್ದು. ಇಲ್ಲಿ ನೋಡ್ಬೋದು, ಜೂನ್ 16, 2024ರಂದು ನಿಮ್ಗೆ pm Kisan ಯೋಜನೆಯ 16ನೇ ಕಂತಿನ ಹಣ ಜಮಾ ಆಗಿತ್ತು. ಜೂನ್ 16ಕ್ಕೆ ಅಮೌಂಟ್ ಸ್ಯಾಂಕ್ಷನ್ ಮಾಡಿದ್ರು. ಜೂನ್ 16ಕ್ಕೆ ಅಮೌಂಟ್ ಕ್ರೆಡಿಟ್ ಕೂಡ ಆಗಿದೆ. ನೋಡ್ಬೋದು, ಜೂನ್ 18/6/2024ರಂದ ಇವರ ಖಾತೆಗಳಿಗೆ, ಅಂದ್ರೆ ರೈತರ ಖಾತೆಗಳಿಗೆ ಅಮೌಂಟ್ ಕ್ರೆಡಿಟ್ ಆಗಿದೆ. ಇಲ್ಲಿ ಕ್ರೆಡಿಟ್ ಆಗಿರುವಂತಹ ಡೇಟ್ ಕೂಡ ಕಾಣ್ತಾ ಇರಬಹುದು. ಈ ರೀತಿಯಾಗಿ ಪ್ರತಿ ಬಾರಿ ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡಿದ ತಕ್ಷಣ ನಿಮ್ಗ ನಿಮ್ಮ ಖಾತೆಗಳಿಗೆ ಅಮೌಂಟ್ ಕ್ರೆಡಿಟ್ ಆಗ್ತಾ ಇದೆ. ಆದ್ರೆ ಈ ಬಾರಿ ಮಾತ್ರ ಸಂಪೂರ್ಣವಾಗಿ ಡಿಲೇ ಮಾಡಿದ್ದಾರೆ. ಇಲ್ಲಿ ನೋಡಬಹುದು, 17ನೇ ಕಂತನ್ನು ಕೂಡ ಸೇಮ್ ಟು ಸೇಮ್. 17ನೇ ಕಂತು ರಿಕ್ವೆಸ್ಟ್ ಡೇಟು ಸೆಪ್ಟೆಂಬರ್ 27, 2024ರಂದು ಮಾಡಿದ್ರು. ಅದರ ಜೊತೆಗೆ ಸೆಪ್ಟೆಂಬರ್ 29ರಂದು ಅಪ್ರೂವ್ಡ್ ಬೈ ಏಜೆನ್ಸಿ ಆಗಿತ್ತು. ಜೊತೆಗೆ ಸೆಪ್ಟೆಂಬರ್ 30ರಂದು ಬ್ಯಾಂಕಿಗೆ ಫೈಲ್ ರಿಸೀವ್ ಆಗಿ ಇಲ್ಲಿ ಅಕ್ಟೋಬರ್ 5ರಂದು ಅಮೌಂಟ್ ಕ್ರೆಡಿಟ್ ಆಗಿದೆ. ಈ ರೀತಿ ಕೇವಲ ಅಮೌಂಟ್ ಅನ್ನ ಬಿಡುಗಡೆ ಮಾಡಿ 2-3 ದಿನ ಅಥವಾ 5 ದಿನದ ಒಳಗಾಗಿ ಪ್ರತಿ ರೈತರ ಖಾತೆಗೂ ಕೂಡ ಜಮಾ ಆಗ್ತಿತ್ತು. ಆದ್ರೆ ಇಲ್ಲಿ 20ನೇ ಕಂತನ್ನ ರಿಲೀಸ್ ಮಾಡಿ ಸುಮಾರು ಒಂದು ತಿಂಗಳಾಯ್ತು. ನಾಳೆಗೆ ಒಂದು ತಿಂಗಳಾದ್ರೂ ಕೂಡ ಇದುವರೆಗೂ ಕೂಡ ಪೇಮೆಂಟ್ ಕ್ರೆಡಿಟ್ ಆಗಿಲ್ಲ. ನಾಳೆ ಅಥವಾ ಇಂದು ಕ್ರೆಡಿಟ್ ಆಗುವಂತಹದ್ದು ಬಹುತೇಕ ಸಾಧ್ಯತೆ ಇದೆ. ಅದರ ಬಗ್ಗೆ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಇಲ್ಲ, ಕಾದು ನೋಡ್ಬೇಕಾಗಿರುತ್ತೆ. ಇದು ಇವತ್ತಿನ pm Kisan ಯೋಜನೆಯ 20ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿಯಾಗಿರುತ್ತೆ. ದಯವಿಟ್ಟು ಎಲ್ಲಾ ರೈತರು ಕೂಡ ವೇಟ್ ಮಾಡಿ. ಅಮೌಂಟ್ ಬಂದ ತಕ್ಷಣ ನಾನು ಮತ್ತೊಂದು ವಿಡಿಯೋ ಮಾಡಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿ. ಮತ್ತು ಇದೇ ಮೊದಲ ಬಾರಿಗೆ ಯಾರಾದ್ರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಯಾರ್ಯಾರ ಸ್ಟೇಟಸ್ ಅಪ್ಡೇಟ್ ಆಗಿದೆಯಲ್ಲ ಅಂತಹ ಎಲ್ಲಾ ರೈತರಿಗೂ ಕೂಡ pm Kisan ಯೋಜನೆ ಹಣ ಬರುವುದು ಬಹುತೇಕ ಖಚಿತ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.